ಬೆಳಗಾವಿ ಮಹಾನಗರ ಪಾಲಿಕೆ ಈ ಇಪ್ಪತ್ತು ಕೋಟಿ ವಿಷಯವಾಗಿ ಕಳೆದ ಎರಡು ಮೂರು ದಿವಸದಿಂದ ನಿಮ್ಮೆಲ್ಲರ ವಾಹಿನಿಯಾಗ ಪೇಪರ್ನಲ್ಲಿ ಬರುವಂಥ ಸುದ್ದಿಗಳನ್ನು ನೋಡಿದಾಗ ನಿನ್ನೆ ನಿನ್ನೆ ಮೊನ್ನೆ ಆದಂಥ ಕೌನ್ಸಿಲ್ ಮೀಟಿಂಗ್ ಇಪ್ಪತ್ತು ಕೋಟಿ ಇವತ್ತು ಕೋರ್ಟ್ ಆರ್ಡ್ರ್ ಮುಖಾಂತರ ಇವತ್ತು ಬ್ಯಾಂಕ್ ಆಫ್ ಇಂಡಿಯಾದಿಂದ ಧಾರವಾಡ ರೋಡ್, ಓಲ್ಡ್ ಧಾರವಾಡ ರೋಡ್ವರೆಗೆ ಆದಂಥ ಮಾಸ್ಟರ್ ಪ್ಲ್ಯಾನಿಗೆ ಇಪ್ಪತ್ತು ಕೋಟಿ ರೂಪಾಯಿ ಕೊಡಬೇಕಾಗಿದೆ. ಕೋರ್ಟ್ ಆರ್ಡರ್ ಅಂದ ಮೇಲೆ ಕೊಡಬೇಕಾಗ್ತದೆ. ಆದರೆ ದುರ್ದೈವದಿಂದ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಬೆಳಗಾವಿ ಮಹಾನಗರ ಪಾಲಿಕೆಯ ಆಗಿನ ಕಮಿಷನರ್ ಎನ್ ಒ ಸಿ ಕೊಟ್ಟಿದ್ದರಿಂದ ಇವತ್ತು ಸ್ಮಾರ್ಟ್ ಸಿಟಿದವರು ಅದನ್ನು ರೋಡ್ ಮಾಡಿದರು. ಇಲ್ಲಿ ಡಿಫ್ರೆನ್ಸ್ ಇದೆ. ಎನ್ ಒ ಸಿ ಕೊಟ್ಟಿದ್ದು ರೋಡ್ ಮಾಡಲಿಕ್ಕೋ ಏನು ಎಕ್ವಿಷನ್ ಮಾಡಲಿಕ್ಕೋ ಇದನ್ನು ಈ ಕೌನ್ಸಿಲ್ನಲ್ಲಿ ಯಾರೂ ಕೇಳಿಲ್ಲ. ರೋಡ್ ಮಾಡಲಿಕ್ಕೋ ಏನು ರೋಡು ಮತ್ತು ಎಕ್ವಿಸಿಷನ್ ಅಥವಾ ಅದನ್ನು ಕಟಿಂಗ್ ಅದು ಏನು ಮಾಡಿದರು ಎಲ್ಲ ಅವರೇ ಸ್ಮಾರ್ಟ್ ಸಿಟಿ ಮಾಡಿದ್ದರಿಂದ ಅದಕ್ಕೆ ಇವರು ಎನ್ ಒ ಸಿ ಕೊಟ್ಟರು. ಏನು ರೋಡ್ ಮಾಡಲಿಕ್ಕೆ ಅಷ್ಟೇ ಕೊಟ್ಟರು. ಅವ್ರು ಹೇಳ್ತಾರೆ ಸಿ ಡಿ ಪಿ ಪ್ಲ್ಯಾನ್ ಪ್ರಕಾರ ಎಂಬತ್ತು ಫೂಟ್ ರೋಡ್ ನಾವು ಮಾಡಲಿಕ್ಕೆ ಅವ್ರಿಗೆ ಎನ್ ಒ ಸಿ ಕೊಟ್ಟು ಅಂತ ಹೇಳ್ತಾರೆ. ಮಾಡಲಿಕ್ಕೆ ಎನ್ ಒ ಸಿ ಕೊಡುವಂಥ ಅಧಿಕಾರ ಈ ಕಮಿಷ್ನರ್ಗೆ ಅದೇ ಏನು ಅದನ್ನು ತಿಳ್ಕೊಬೇಕಾಗ್ತದೆ. ಕಮಿಷ್ನರ್ಗೆ ಅಧಿಕಾರ ಇಲ್ಲದೇ ಇರುವಾಗ ಈ ಕಮಿಷ್ನರ್ಗೆ ಏನು ಕೊಟ್ಟರು? ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಅಡ್ಮಿನಿಸ್ಟ್ರೇಟರ್ ಇದ್ದರು. ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಅಡ್ಮಿನಿಸ್ಟ್ರೇಟರ್ ಇದ್ದರು, ಎಂಟರವರೆಗೆ. ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ದಲ್ಲಿ the administrator will work as a, ಅವನು ಮೇಯರ್ ಇರ್ಬ ಅಂತ ಅಡ್ಮಿನಿಸ್ಟ್ರೇಟರ್ ಕೆಲಸ ಮಾಡಬೇಕು, ಅವರು ಡೆಪ್ಟಿ ಮೇಯರ್ ಅಂತ ಕೆಲಸ ಮಾಡಬೇಕು, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಅಂತ ಕೆಲಸ ಮಾಡಬೇಕು, ಅವ್ರು ಕಾರ್ಪೊರೇಟರ್ ಅಂತ ಕೆಲಸ, ಎಲ್ಲ ಒಂದೇ ಅವ್ರಿಗೆ ಅಡ್ಮಿನಿಸ್ಟ್ರೇಟರ್ಗೆ ಪವರ್ಸ್ ಇರುವಾಗ ಆ ವೇಳೆಗಳಿಗೆ ಈ ಠರಾವ್ ಪಾಸ್ ಆಗಿಲ್ಲ. ಈ ಠರಾವ್ ಪಾಸ್ ಆಗದನೆ ಕಮಿಷನರ್ಗೆ ಯಾವ ಪವರ್ ಸಿಕ್ತು? ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಇವರು ಎನ್ ಒ ಸಿ ಅವರಿಗೆ ಕೊಟ್ಟರು. ಎನ್ ಒ ಸಿ ಕೊಟ್ಟ ನಂತರ ಇವತ್ತು ಅದು ರೋಡ್ ಆಯಿತು.
ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆ ಹೊಸ ಕೌನ್ಸಿಲ್ ಅಸ್ತಿತ್ವನ್ಯಾಗ ಬಂತು. ಆ ದಿವಸ ರಿಸಲ್ಟ್ ಅದು. ಮುಂದೆ ಹದಿನಾಲ್ಕು ತಿಂಗಳಾದ ನಂತರ ಮುಂದೆ ಹದಿನಾಲ್ಕು ತಿಂಗಳಾದ ನಂತರ ಇದು ಅವರು ಅಧಿಕಾರನ್ಯಾಗ ಬಂದರು ಆ್ಯಸ್ ಎ ನಗರ ಸೇವಕರಂತ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಇವರು ಇಲೆಕ್ಷನ್ ಆದಾಗ ಆಗಿರುವಾಗನೂ ಇವರು ಅದು ಎನ್ ಒ ಸಿ ಕೊಟ್ಟಿದ್ದಾರೆ. ಎನ್ ಒ ಸಿ ಕೊಡಲಿಕ್ಕೆ ಇವರಿಗೆ ಅಧಿಕಾರ ಇಲ್ಲ. It is the only the council has got power as per the provisions of the Corporation Act. Council ಅಂದರೆ ಅಡ್ಮಿನಿಸ್ಟ್ರೇಟರ್ ಕೊಡಬೇಕು, ಇಲ್ಲಾಂದರೆ ಲೋಕ ಪ್ರತಿನಿಧಿಗಳು ಕೊಡಬೇಕು. ಇದು ಯಾವುದೇ ಇಲ್ಲದ ಕಮಿಷನರ್ಗೆ ಒಂದು ಇಂಚು ಸುಧಾ ಗ ಜಾಗ ಅದನ್ನು ತಗೋಲಿಕ್ಕೆ ಬರುದು. ಮುಂದೆ ಇವರು ಯಾವ ಬೇಸ್ ಮೇಲೆ ಅಸಿಸ್ಟೆಂಟ್ ಕಮಿಷನರ್ಗೆ ಮುಂದೆ ಯಾವ ಬೇಸ್ ಮೇಲೆ ಅಸಿಸ್ಟೆಂಟ್ ಕಮಿಷನರ್ಗೆ ಕಮಿಷನರ್ ಲೆಟರ್ ಬರೀತಾರೆ, ಅದು ಠರಾವಿಲ್ದನೆ. ಅದು ಯಾವಾಗಾಗಿದೆ? ಎರಡು ಸಾವಿರದ ಇದು ಕೌನ್ಸಿಲ್ ಅಸ್ತಿತ್ವನಾಗ ಬಂದಾಗ ಹೆಂಗೆ ಬರೀತಾರೆ ರೀ? ಏನು ಅಧಿಕಾರ ಐತಿ ಇವ್ರಿಗೆ? ಆ ಅಸಿಸ್ಟೆಂಟ್ ಕಮಿಷನರು ಅಕ್ವಿಷನ್ ಮಾಡೋದು ಮಾಡಬೇಕು, ಏನು ಇಲ್ಲೈತೋ ಅದು ಲೆಟರ್ದು ಇನ್ನೂ ನನಗೆ ಅದು ಕನ್ಫರ್ಮೇಷನ್ ಸಿಕ್ಕಿಲ್ಲ ನನ್ನ ಕಡೆ, ಅಥೆಂಟಿಕಲಿ ಏನು ನನಗೆ ಗೊತ್ತಾಗೋದಿಲ್ಲ. ಆದರೆ ಇದನ್ನು ಈ ಥರದಿಂದ ಇಲ್ಲಿಗಲ್ ಕೆಲಸ ಆಗಿದೆ. ನಿನ್ನೆ ಆದಂಥ ಕೌನ್ಸಿಲ್ ಮೀಟಿಂಗಿನಲ್ಲಿ ರೂಲಿಂಗ್ ಪಾರ್ಟಿದವರು ಅದನ್ನು ಪಾಸ್ ಮಾಡಬೇಕನ್ನೋದು ಒಂದು ಉದ್ದೇಶ ಇಟ್ಕೊಂಡಿದ್ದರು. ಇವರು ಅದ್ರ ಬಗ್ಗೆ ಅದನ್ನು ಹೆಚ್ಚು ಇವರು ಕೇಳಿದರು ವಿರೋಧ ಪಕ್ಷದವರು, ಖರೆ ಏನು ಮಾತಾಡಬೇಕಾಗಿತ್ತು ಅದನ್ನು ಮಾತಾಡಿಲ್ಲ. ಹೀಗಾಗಿ ಅದು ಒಮ್ಮತದಿಂದ ಪಾಸ್ ಆಗಿದ್ದರಿಂದ ಅದನ್ನು as per the act any resolution pass by the council it cannot be change for three months. Change ಮಾಡಲಿಕ್ಕೆ ಬರೋದಿಲ್ಲ, ಚೇಂಜ್ ಮಾಡಿದ್ರೂ ಅದು ರೊಕ್ಕ ಅಂತೂ ತುಂಬೋದು ಬಿಡೋದು ಸಾಧ್ಯ ಇಲ್ಲ, ತುಂಬ ಬೇಕಾಗ್ತದೆ. ಯಾಕಂದ್ರೆ it is as per the court order. ಈ ಕೋರ್ಟ್ ಆರ್ಡರ್ಗಳು ಹೀಗಿರುವಾಗ ಈ ಕೌನ್ಸಿಲ್ದವರು, ನಾನು ಕೇಳ್ತೀನಿ, ವಿರೋಧ ಪಕ್ಷನವರು ಆದರೆ ನಮ್ಮದೇ ಕಾಂಗ್ರೆಸ್ ಪಾರ್ಟಿನವರು, ಇವರು ನೀವು ಅದನ್ನು ನೀವು ಅದು ವಿರೋಧ ಮಾಡಿ ಕಸ ಗಪ್ ಕುಂತಿದ್ರು, ಅದು ಅವ್ರು ಪಾಸ್ ಮಾಡ್ಕೋತಿದ್ರು ಮೂವತ್ತರ, ನೀವು ಯಾಕೆ ಅದನ್ನು ಒಮ್ಮತ್ತಲೇ ಕೊಟ್ರಿ? ಒಮ್ಮತದಿಂದ ಯಾಕೆ ಪಾಸ್ ಮಾಡಿದ್ರಿ? ಏನು ಈ ಥರ ಅರ್ಥ ಐತಿ ಇದರಲ್ಲಿ? ಅದಕ್ಕೆ ಯಾರೋ ಒಬ್ಬರು ಪತ್ರಕರ ಕೇಳಿದರು, ಯಾರೋ ಹೋಗಿ ಭೇಟಿಯಾಗಿದ್ದರು ಯಾರ್ಯಾರಿಗೂ ಅಂತ. ಅದು ನಾನು ಡೆಕ್ಕನ್ ಹೊಡೆದಾಗ ಬಂದಿದೆ ಅಂತ ನಮ್ಗೆ. ಈ ಇವೆಲ್ಲ ಇದ್ದರೆ ನೀವು ಯಾಕೆ ಪಾಸ್ ಮಾಡಿದ್ರಿ? ಅದು ಏನು ನಿಮ್ಮದು ಹಿಡನ್ ಅಜೆಂಡಾ ಏನಿದೆ?
ನೀವು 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 ಅದನ್ನು ವಿರೋಧ ಮಾಡಿದ್ರೂ ಅದು ಪಾಸ್ ಆಗತ್ತಿತ್ತಲ್ಲ. ಇವತ್ತು ಬೆಳಗಾವಿ ಜನರಿಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಸ್ವಲ್ಪ ಆದರೂ ಇವರು ವಿರೋಧ ಮಾಡಿದ್ರಪ್ಪ ಅನ್ನೋದು ಒಂದು ಕರುಣಾರೇ ಬರ್ತಿತ್ತಲ್ಲ, ಅದನ್ನು ನೀವು ತಪ್ಪಿಸಿದ್ದೀರಿ. ನಾನು ಕೇಳ್ತೇನೆ, ಯಾವುದು ಬ್ಯಾಂಕ್ ಆಫ್ ಇಂಡಿಯಾದಿಂದ ಧಾರವಾಡ ರೋಡ್ ಮಟ್ಟ ನಾವು ನಾನು ಮೇಯರ್ ಇದ್ದಾಗ ನಾವು ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದು, ಯಾರಿಗೂ ಒಂದು ಕಾಂಪನ್ಸೇಷನ್ ಕೊಟ್ಟಿಲ್ಲ. ಕೊಟ್ಟಿದ್ರೂ ಅದು ಇನ್ ಯಾರ್ದು ಅಂಗಡಿ ಹೋಗಿದ್ರೆ ಅವ್ರಿಗೆ ಬೇರೆ ಕಡೆ ಜಾಗ ಕೊಟ್ಟಿದ್ದೇವೆ, ಏನು ಜಾಗ ಹೋಗಿದ್ರೂ ಅವ್ರಿಗೆ ಜಾಗ ಕೊಟ್ಟಿದ್ದೇವೆ. ಆದರೆ ರೊಕ್ಕದನ್ನು ನಾವು ವಿಚಾರ ಮಾಡಲಿಲ್ಲ. ಇನ್ನೂವರೆಗೆ ನಮ್ಮ ಕಾರ್ಪೊರೇಷನ್ದಿಂದ ಇಷ್ಟು ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದು ಕಾಂಗ್ರೆಸ್ರವ್ರು ಮಾಡಿದ್ದು ಸಂಭಾಜಿಯವರಿದ್ದಾಗ, ನಾನು ಮೇಯರ್ ಇದ್ದಾಗ ಕಾಂಗ್ರೆಸ್ ರೋಡು ಕಾಲೇಜ್ ರೋಡು ಸಂಭಾಜಿ ಇದ್ದಾಗ ಆಯಿತು. ಕಾಂಗ್ರೆಸ್ ರೋಡು ಶಾಪುರ್ ಸರಾಫ್ ಕಟ್ಟ ನಡಕ್ ಸರಾಫ್ ಕಟ್ಟ ಐತ್ರಿ, ಅದನ್ನು ತೆಗೆದು ಆಮೇಲೆ ಇದು ಕಡೆ ಬಾಜಾರ್, ಆಮೇಲೆ ಇದು ರಾಮದೇವ್ ಹೋಟೆಲ್ದಿಂದ ಅಲ್ಲಿವರೆಗೆ ಇವನ್ನೆಲ್ಲ ಮಾಡಿದ್ದೇವೆ.
ಮಿಡಲ್ ಸಿಟಿ
ನಾವು ಯಾರಿಗೆ ಹಣ ಅದು ಕೊಟ್ಟಿಲ್ಲ. ಇದು ಅಕ್ವಿಷನ್ದು ಯಾವಾಗ ಬಂತಿದ್ದು, ಯಾರು ಯಾರು ತಲೆಗೆ ಹಾಕಿದ್ರು, ಯಾರು ಇದು ಕೌನ್ಸಿಲ್ ಠರಾವ್ ಆಗಿದೆಯಾ, ಇದು ಅಡ್ಮಿನಿಸ್ಟ್ರೇಟರ್ ಠರಾವ್ ಆಗಿದೆಯಾ, ಇದನ್ನು ಮಾಡಿರಂಥ ಅಕ್ವಿಷನ್ ಎಲ್ಲಿದೆ?
ಸರ್, ಇವಾಗ ಅಧಿಕಾರಿಗಳ ನೇರ ಇದ್ರ ಒಳಗಡೆ ಅಧಿಕಾರದ ನೇ ನೇರವಾಗಿ ಗಿಲ್ಟಿ ಇದ್ರ ಒಳಗಡೆ ಕಣ್ ಕಂಡು ಬರ್ತಾ ಇದೆ. ಇದ್ರ ಇದನ್ನು ಯಾವ ರೀತಿ ಒಂದು ಕಾನೂನಾತ್ಮಕವಾಗಿ ಕಾನೂನು ಯಾವ ರೀತಿ ನೋಡ್ತಾ ಇದೆ ಕೋರ್ಟ್?
ಕಾರ್ಪೊರೇಷನ್ ಆ್ಯಕ್ಟ್ನಲ್ಲಿನೇ ಇದೆ. ಕಾನೂನಾತ್ಮಕ ಯಾರು ಏನು ಮಾಡೋದು ಸಾಧ್ಯ ಇಲ್ಲ. ಮಾಡಿದ ತಪ್ಪಿಗೆ ಬೆಳಗಾವಿ ಜನರು ಇವತ್ತು ಅನುಭವಿಸ್ಬೇಕಾಗ್ತಿದೆ. ಮಾಡಿದ ತಪ್ಪಿಗೆ ಇವತ್ತು ನಾವು ನೀವು ಎಲ್ಲರೂ ಇದು ಅನುಭವಿಸ್ಬೇಕಾಗ್ತಿದೆ. ಕಾನೂನು ಇದರಲ್ಲಿ ಕಾರ್ಪೊರೇಷನ್ ಆ್ಯಕ್ಟ್ನಲ್ಲಿ it's a clear cut provision is there. ಯಾವೇ ಅಧಿಕಾರಿ, ಕಮಿಷನರ್ ಇರಲಿ, ತತ್ಸಮ ಅಧಿಕಾರಿಗಳು ಇರಲಿ, ಅವರು ಮಾಡಿದ್ದ ತಪ್ಪಿಗೆ ಲಾ ಇದು ಕಾರ್ಪೊರೇಷನ್ ಲಾಸ್ ಆದರೆ ಅದರ ಮೇಲೆ ಸರ್ಚಾರ್ಜ್ ಹಾಕಲಿಕ್ಕೆ ಪ್ರೊವಿಷನ್ ಇದೆ. ಸರ್ಚಾರ್ಜ್ ಅಂತಂದರೆ ಏನು ಲಾಸ್ ಆಗ್ತಿದೆ ಅವ್ರ ಪಗಾರದಿಂದನೂ ಕೊಡ್ಬೋದು, ಅವ್ರದ್ದು ಕೆಂಪ್ ಏನು ಪೆನ್ಷನ್ ಸಿಗ್ತಿದೆ, ಈವನ್ ರಿಟೈರ್ಡ್ ಆದರೂ ಅದನ್ನು ಅಮೌಂಟ್ ರಿಕವರಿ ಮಾಡಬೇಕಂತ ಪ್ರೊವಿಷನ್ ಇದೆ. ಇದನ್ನು ಮಾಡಬೇಕು. ಇದನ್ನು ಕೌನ್ಸಿಲಿಗೆ ಬಿಟ್ಟಂಥ ವಿಷಯ. ಅವ್ರು ಅದನ್ನು ಮಾಡೋದು ಬಿಟ್ಟು ಇದನ್ನು
ಜ ಜನಪ್ರತಿನಿಧಿಗಳು ಇಲ್ಲದೇ ಇದ್ದಾಗ ಇದೊಂದು ಆಡಳಿತಾತ್ಮಕವಾಗಿ ವ್ಯವಸ್ಥೆಯೊಳಗಡೆ ಡಿ ಸಿ ಅಂಡರ್ ಇರೋ ಕಾರ್ಪೊರೇಷನ್ ಇರುವಾಗ ಇಂಥ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಈಗ ನೇರವಾಗಿ ಇದನ್ನು ಈ ಈ ಪಾಯಿಂಟು ಈ ವಿಷಯವನ್ನು ಆಧಾರವಾಗಿಟ್ಕೊಂಡು ಜನಪ್ರತಿನಿಧಿಗಳು ನೋಡಬೇಕಾಗಿತ್ತು, ಆದರೆ ಅದನ್ನು ನೋಡ್ತಾ ಇಲ್ಲ. ಅದನ್ನು ಏನು ಇವಾಗ ಕೌನ್ಸಿಲಿಂಗ್ನಲ್ಲಿ ಅದನ್ನು ಪಾಸ್ ಮಾಡೋಕೆ ಅದನ್ನು ಒಮ್ಮತದಿಂದ ನಿರ್ಣಯ ತಗೋವಂಥ ಒಂದು ಕೋರ್ಟ್ ನಿರ್ಣಯವನ್ನು ಒಮ್ಮತದಿಂದ ನಿರ್ಣಯ ತಗೋವಂಥ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಇದಕ್ಕೇನು ರಾಜಕೀಯ ಒತ್ತಡಗಳು ಹೇಳ್ತಾ ಇದ್ದಾರೆ ಅಥವಾ ಅಧಿಕಾರಿಗಳ ಒತ್ತಡ ಅಥವಾ ಯಾರನ್ನು ಉಳಿಸ್ಲಿಕ್ಕೆ ಈ ಒಂದು ಪ್ರಯತ್ನ ಮಾಡ್ತಾರೆ?
ನಾನು ಯಾರನ್ನ ಉಳಿಸೋದು ಪ್ರಶ್ನೆ ಇಲ್ಲ, ಯಾರನ್ನ ಉಳಿಸ್ಬೇಕನ್ನೋದು ನಾನು ಇದನ್ನು ಕೇಳ್ತೆ. ನಿಮಗೇನು ಅಧಿಕಾರ ಇದೆ? ನೀವು ಇದನ್ನು ಪ ನಿಮಗೆ ಟ ನಿಮ್ಮ ನೀವು ನೀವು ಆ ವಿಷಯಕ್ಕೆ ಸಂಬಂಧ ಇಲ್ಲದಂಥ ಈ ಕೌನ್ಸಿಲ್ ಇರುವಾಗ ಇವ್ರು ಮಾಡಿದರೆ ಯಾಕೆ?
ಇವತ್ತು ಏನು ಸರ್ಚಾರ್ಜ್ ಆಗಬೇಕಾಗಿದೆ, ಏನು ದಪ್ ಏನು ಪ್ರೊವಿಷನ್ ಇದೆ, ಅದು ಗೌರ್ಮೆಂಟ್ ಅದು ನೀವು ಅದನ್ನು ಠರಾವು ಮಾಡಬೇಕಾಗಿತ್ತು ಕೌನ್ಸಿಲ್. ನಿನ್ನೆ ಅದಾಗಬೇಕಾಗಿತ್ತು ಕೌನ್ಸಿಲ್ನಲ್ಲಿ. ಯಾರು ಮಾಡಿದ ತಪ್ಪಿಗೆ ಪ್ರೊವಿಷನ್ ಇದೆ, ಠರಾವು ಮಾಡೋದು ಬೇಡ. ಯಾವ ಲೀಗಲ್ ಆಫೀಸರ್ ರೀ, ಅವ್ರಿಗೆ ನೋಡೋಕೆ ಬೇಡ. ಎಷ್ಟು ಎಷ್ಟು ಫೂಟ್ ಹೋಗಿದೆ ಅಲ್ಲಿ. ಬಂಗಿಬೋಳು ಬ್ಯಾಂಕ್ ಆಫ್ ಇಂಡಿಯಾ ಟು ಧಾರವಾಡದಿಂದ ಬಂಗಿಬೋಳು ಮೂವತ್ತು ಫೂಟ್ ರೋಡ್ ಇರುವಾಗ ಅದನ್ನು ಬಿಟ್ಟು ಎಂಬತ್ತು ಫೂಟ್ ತಗೋತೀರಿ. ಅದು ಇವತ್ತು ಕ್ರಿಮಿನಲ್ ವೇಸ್ಟ್ ಇದೆ. ಏನು ಮಾಡಿರಿ ನೀವು? ಅದಕ್ಕೆ ಬಗೆದೆ, ಅದಕ್ಕೆ ಬದಿಗೆನೇ ಇದೆ ಆ ಥರದ್ದು, ಅದನ್ನು ತಗೋಬೇಕಾಗಿ. ನಾವು ಯಾಕೆ ಅದನ್ನು ನಾವು ವಿಚಾರ ಮಾಡ್ತಿದ್ದು ಅಂದರೆ, ಆ ವೇಳೆದಾಗ ರಿಂಗ್ ರೋಡ್ ಇರಲಿಲ್ಲ, ಧಾರವಾಡ ರೋಡ್ ಇತ್ತು. ಧಾರವಾಡ ರೋಡ್ದು ಭಾಳ ಕಾಂಪ ಇದಾಗೋದ್ರಿಂದ ನಲ್ವತ್ತು ಫೂಟಿನ ರೋಡ್ ಮಾಡಬೇಕನ್ನೋದು ವಿಚಾರ ಇತ್ತು. ಇವತ್ತು ರಿಂಗ್ ರೋಡ್ ಆಗಿದ್ದರಿಂದ ಎಲ್ಲ ಮ್ಯಾ ಹೊರಗಿಂದ ಹೋಗ್ತವೆ. ಈ ಧಾರವಾಡ ರೋಡ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಇಲ್ಲ. ಆದರೆ ಇವತ್ತು ಆ ಧಾರವಾಡ ರೋಡಿಗೆ ಎಂಬತ್ತು ಫೂಟ್ ಇಲ್ಲಿದು ಏನು ರೀ, ಅದರ ಹೆವಿ ವೆಹಿಕಲ್ ಹೋಗ್ತಾವ ಇಲ್ಲಿದ? ಎಂಬತ್ತು ಫೂಟ್ ರೋಡ್ ಇದನ್ನು ಮಾಡಲಿಕ್ಕೆ ಏನು ಅವಶ್ಯಕತೆ ಇತ್ತು? ಅದನ್ನು ಮಾಡಿದ್ದಾರೆ. ಮುಂದೆ ನೀವು ಒಂದೂರ ಇಪ್ಪತ್ತು ಫೂಟು ಅಲ್ಲಿ ಮಟ್ಟ ಹೋಗಿದ್ದಾರೆ ಓಲ್ಡ್ ಧಾರವಾಡ ರೋಡ್, ಅದಕ್ಕೇನು ಏನೇನೂ ಸಂಬಂಧ ಇಲ್ಲ. ಹೆವಿ ಟ್ರಾಫಿಕ್ ಹೋಗೋದು ಎಲ್ಲ ರಿಂಗ್ ರೋಡ್ದಿಂದ. ಇದನ್ನು ನೀವು ಮಾಡಿದ್ದೀರಿ. ಇದನ್ನು ಏನು ಏನು ತೋರಿಸ್ತಿದೆ ಇದು? ಇದು ಕೇವಲ ಸ್ಮಾರ್ಟ್ ಸಿಟಿದವರು ಮತ್ತು ಈ ಮಹಾನಗರ ಪಾಲಿಕೆ ಮಾಡಿದಂಥ ದೊಡ್ಡ ತಪ್ಪು. ಸ್ಮಾರ್ಟ್ ಸಿಟಿದು ಇದನ್ನು ಈಗೇನು ಮಾಡಿದ್ದಾರೆ, ಆ ಬೋಳದಿಂದ ನೀವು ತು ಅದನ್ನು ನೀವು ತೊಗೊಂಡಿದ್ದ ಕೆಲಸ ಮಾಡಿದರೆ ಹತ್ತು ಇಪ್ಪತ್ತು ಫೂಟ್ ನೀವು ತೊಗೊಂಡ ಕೆಲಸ ಅವರಿಗೆ ಆಲ್ಟರ್ನೇಟಿವ್ ಜಾಗ ಕೊಟ್ಟಿದ್ರೆ ಮುಗಿದು ಹೋಗ್ತಿತ್ತಲ್ಲ. ಇವತ್ತು ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಗುಂಟೆ ಏನು ಆ ಬಿ ಟಿ ಪಾಟೀಲ್ ಹೆಸರು ಬರ್ತಾ ಇದೆ, ಆ ಜಾಗ ಉಳಿತಿತ್ತು. ಅದು ಇದು ಹೋಗೋದು ಹೊಸರು ಬ್ಯಾಕ್ ಸೈಡ್ದಿಂದ ಅದು ಮಂದಿರ ಹತ್ರ, ಇದು ಹಿಂಗೆ ಹೋಗಿದೆ. ಹಿಂಗೆ ಹೋಗೋದು ಏನು ಅವಶ್ಯಕತೆ ಇತ್ತು? ಹಿಂಗೆ ಯಾವತ್ತು ಹೋಗ್ಬೇಕಾಗಿತ್ತು ಸ್ಟೇಟು.
ಸರ್, ಇವಾಗಿದು ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಯೋಜನೆ ಮಹಾನಗರ ಪಾಲಿಕೆಗೆ ಒಂದು ಕಂಟಕಾಗಿ ಪರಿಗಣಿಸಿತ. ಒಂದು ವಿಷಯ ನೋಡಿದ್ಬೇಕಂದ್ರೆ ಯಾವುದೇ ರೀತಿಯಿಂದ ಕ್ವಾಲಿಟಿ ಕೆಲಸ ಆಗಲಿಲ್ಲ, ಅವೈಜ್ಞಾನಿಕವಾಗಿರುವಂಥ ರಸ್ತೆಗಳ ನಿರ್ಮಾಣ ಅದು. ಅದರೊತ್ತಿಗೆ ಇದೊಂದು ದೊಡ್ಡ ಬೆಳಗಾವಿಗರಿಗೆ ಸ್ಮಾರ್ಟ್ ಸಿಟಿ ಒಂದು ಒಂದು ಆರ್ಥಿಕ ಹೊಡೆತನ್ನು ತಂದು ಕೊಟ್ಟೈತೆ ಮಹಾನಗರ ಪಾಲಿಕೆಗೆ.
ಇದ್ರ ಇದ್ರದ್ದು ಡೆಫಿನೇಷನ್ ಹೇಗಿದೆ sir? Smart city smart ಸಿಟಿದಿಂದ ಏನು ಹಣ ಬಂದಿದೆ ಕೇಂದ್ರ ಸರ್ಕಾರದಿಂದ, ಇದು prize money, it is not a grant. ಇದು ಪ್ರೈಸ್ ಮನಿ ಇದ್ದಿದ್ದರಿಂದ ಬೆಳಗಾವಿ ನಗರದ ಇಂಜಿನಿಯರ್ಸ್ಗಳು, ದೊಡ್ಡ ದೊಡ್ಡ ಕಾರ್ಪೊರೇಷನ್ ಅಧಿಕಾರಿಗಳು, ಈ ಥರ ತತ್ಸಮ ಅಧಿಕಾರಿಗಳು ಕೂಡ್ಕೊಂಡು ಇದು ಪ್ಲ್ಯಾನ್ ಮಾಡಿ ಏನೇನಾಗಬೇಕಾಗಿದೆ.
What is the definition of a smart city? Smart city means road gutter ಮಾಡಿದರೆ ಸ್ಮಾರ್ಟ್ ಅಲ್ಲ. ಬೇಸಿಕ್ ಸಿವಿಕ್ ಎಮ್ಯುನಿಟೀಸ್ ಕೊಟ್ಟರೆ ಮಾತ್ರ ಅದನ್ನು ಎಲ್ಲ ಥರದಿಂದ ಸುಸಜ್ಜಿತವಾದರೆ ಮಾತ್ರ ಅದು. ಅದರಲ್ಲಿ ಗಾರ್ಡನ್ ಇರ್ಬೋದು, ಎಲ್ಲ ಇರ್ಬೋದು. ಬಟ್ ಬೇಸಿಕ್ ಸಿವಿಕ್ ಎಮ್ಯುನಿಟೀಸ್ ಇಲ್ದೇ ನೀವು ಅದನ್ನು ಸ್ಮಾರ್ಟ್ ಸಿಟಿ ಮಾಡಿದಿದ್ರಿ. ಏನು ಪ್ರೊಜೆಕ್ಟು ಕೇಂದ್ರ ಸರ್ಕಾರಕ್ಕೆ ಹೋಗಿತ್ತು, ಕೇಂದ್ರ ಸರ್ಕಾರದಿಂದ ಏನು ಪ್ರೈಸ್ ಮನಿ ನಮಗೆ ಸಿಕ್ತು, ಅದನ್ನು ಬಿಟ್ಟು ಬೇರೆ ಥರದಿಂದ ನೀವು ಕೆಲಸ ಮಾಡಿದರೆ ಇದು ದೊಡ್ಡ ತಪ್ಪಲ್ಲ. ಯಾರು ಠರಾವ್ ಪಾಸ್ ಮಾಡಿದರು, ಏನು ಪ್ರಪೋಸಲ್, ವೆದರ್ ಏನು ಇವತ್ತೇನು ರೋಡ್ಗಳು ಮಾಡಿದ್ದಾರೆ, ಅದನ್ನು ಮಾಡಿದ್ದಾರೆ, ಇದನ್ನು ಮಾಡಿದ್ದಾರೆ, ಏನು ಒರಿಜಿನಲ್ ಏನು ಕೇಂದ್ರ ಸರ್ಕಾರದಿಂದ ಪಾಸ್ ಆಗಿತ್ತು, ಏನು ಸಬ್ಜೆಕ್ಟ್ಗಳಿದ್ದು ಅದನ್ನು ಬಿಟ್ಟು ಬೇರೆ ಸಬ್ಜೆಕ್ಟ್ಗಳು ಹಾಕಿ ಇವತ್ತೇನು ಮಾಡಿದ್ದಾರೆ, ಇದು ನೀವು ಕೇಂದ್ರ ಸರ್ಕಾರದ ಪರ್ಮಿಷನ್ ತೊಗೊಂಡಿದ್ದಾರಾ? ಇಲ್ಲ. ಇವ್ರ ಮನಸ್ಸಿಗೆ ಬಂದಂಗೆ ಇವ್ರು ಮಾಡ್ಕೊಂಡಿದ್ದಾರೆ. ನಾನು ಕೇಳ್ತೇನೆ, ಸ್ಮಾರ್ಟ್ ಸಿಟಿಗೆ corporation commissioner N O C ಕೊಟ್ಟರು, ಎನ್ ಒ ಸಿ ಕೊಟ್ಟರು, ರೋಡ್ ಮಾಡೋಕ್ಕೆ ಕೊಟ್ಟರು, ಅಕ್ವಿಷನ್ ಮಾಡೋಕ್ಕೆ ಕೊಟ್ಟರು. ಅಕ್ವಿಷನ್ ಮಾಡಿದವ್ರು ಯಾರು? ಈ ರೋಡ್ ಒಡೆದವ್ರು ಯಾರು? ಇಲ್ಲಿದೆ ಇಲ್ಲಿ ತಗೋರಿ ಅಂತ ಹೇಳಿದವ್ರು ಯಾರು? ಇದನ್ನು ಯಾರು ವಿಚಾರ ಮಾಡಿದಾರ ಈ ಕೌನ್ಸಿಲ್ದವ್ರು? ಇವತ್ತು ನಿನ್ನೆ ಅದನ್ನು ಯಾರು ವಿಚಾರ ಮಾಡಿ ಎಂಬತ್ತು ಫೂಟ್ ಇದನ್ನು ಏನು ರೋಡ್ ಆಗಿದೆ, ನಾನಿರುವಾಗ ಎಂಬತ್ತು ಫೂಟ್ ಇರಲಿಲ್ಲ. ಯಾವಾಗ ಆಯಿತು? ಪ್ರತಿ ಐದು ವರ್ಷಕ್ಕೊಮ್ಮೆ C D P plan change ಆಗ್ತಿದೆ. To be very frank with you, ಐದು ವರ್ಷಕ್ಕೊಮ್ಮೆ ತತ್ಸಮ ಅದು ಜನಸಂಖ್ಯೆ ಆಧಾರದ ಮೇಲೆ ಈ ಬೆಳಗಾವಿ ನಗರ ಜನಸಂಖ್ಯೆ ಆ ರೋಡ್ನಲ್ಲಿ ಎಷ್ಟು ಇದೆ ಟ್ರಾಫಿಕ್ಕು ಈ ಲೆಕ್ಕ ಆಗ್ತಿದೆ. ಅದರ ನಂತರ ಅದನ್ನು ಎಲ್ಲ ಅದು ಸಿ ಡಿ ಪಿ ಪ್ಲ್ಯಾನ್ ಆಗ್ತದೆ.
ಸರ್, ಇದರೊಳಗಡೆ ಕಾಣದ ಕೈಗಳು ಕೆಲಸ ಮಾಡಿದವು ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾರ ಹಿತಾಸಕ್ತಿಗೆ ಈ ಈ ಬೆ- ಬೆಳಗಾವಿ ಮಹಾನಗರ ಪಾಲಿಕೆಯನ್ನು ಈ ಸ್ಥಿತಿಗೆ ದೂಡಲಾಯ್ತು?
ಇನ್ನು ನಾನು ಯಾರ ಹಿತಾಸಕ್ತಿಗೆ ಯಾರು ಮಾಡಿದಾರೆ ಅನ್ನೋದು ಇದು ಓಪನ್ ಸೀಕ್ರೆಟ್. ನಾನು ಯಾರ್ದು ಕೈವಾಡಿದೆ ಅದಕ್ಕೆ ಅಂತೇನೆ, ಇದಕ್ಕೆ ಹಿಡನ್ ಅಜೆಂಡಾ ಇದ್ದಾವೆ. ಇದರಿಂದ ಇವ್ರು ತಮ್ಮ ತಮ್ಮ ಎಜೆಂಡಾ. ನಾನು ಕೇಳ್ತಾನೆ, ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಬೋಳ್ ಇದು ಇದೇನು ಬ್ಯಾಂಕ್ ಆಫ್ ಇಂಡಿಯಾದಿಂದ ಹಿಂಗೆ ಸ್ಟೇಟ್ ಬೋಳ್ ಇರುವಾಗ ಅದು ಆ ಮಂದಿರಕ್ಕೆ ಹೋಗಿ ಹತ್ತಿರುವಾಗ ಅದನ್ನು ಹಿಂಗೆ ತಗೊಂಡು ಹೋಗೋದೇನು ಅರ್ಥ ಐತೆ ಹೇಳಿ ನನಗೆ. ಹೀಗೆ ಆ ಬೋಳು ಬಿಟ್ಟು ಬೇರೆ ಬಾಜುಕಿಂದ ರೋಡ್ ತೊಗೊಂಡು ಎಂಬತ್ತು ಫುಟ್ ಮಾಡಿ ಆ ಆ ಜಾಗದ ಮ್ಯಾಗ ಯಾ ಯಾರ್ದು ಇಂಟ್ರೆಸ್ಟ್ ಇದೆ ಇದರಲ್ಲಿ?
ಈ ಕೋರ್ಟ್ ಆದೇಶ ಈಗಾಗಲೇ ಕೋರ್ಟ್ ಮಹಾನಗರ ಪಾಲಿಕೆಗೆ ಇಪ್ಪತ್ತು ಕೋಟಿ ರೂಪಾಯಿ ಒಂದು ಪರಿಹಾರವನ್ನು ನೀಡಬೇಕು ಅನ್ನೋದೊಂದು ಆದೇಶವನ್ನು ಹೊರಡಿಸಿದೆ. ಈ ಬೆಳಗಾವಿ ಮಹಾನಗರ ಪಾಲಿಕೆ ಹತ್ರ ವಿಕಲ್ಪ ಏನದ?
ವಿಕಲ್ಪ ಏನು? ಮಾರಾದರೂ ಕೊಡಬೇಕು ಅವ್ರು ಏನಾದರೂ. Court order is binding to every one.
ಮಾಡಿದ ತಪ್ಪಿಗೆ ಅನುಭವಿಸ್ಬೇಕಾಗ್ತದೆ. ಇವು ಇಷ್ಟು ಕೇಸ್ಗಳು ನಡೀತಿರುವಾಗ ನಾನು ಇದನ್ನೇ ಒಂದು ಕ್ವಶನ್ ಮಾಡ್ತೇನೆ ತಮಗೆ. ಇಷ್ಟೆಲ್ಲ ಕೋರ್ಟ್ ಕರಸ್ಪಾಂಡೆನ್ಸ್ ಆಗ್ತಿರುವಾಗ ಇದು ಕೌನ್ಸಿಲ್ಗೆ ನೀವು ಮುಚ್ಚಾಕಿಟ್ಟಿದ್ರಿ, ಕೌನ್ಸಿಲ್ಗೆ ನೀವು ಅರಿವು ಯಾಕೆ ಕೊಟ್ಟಿಲ್ಲ? ಮುಖ್ಯ ಮುಂದೆ ಮುನಿ ಇನ್ನೊಂದು ಹೇಳ್ತೇನೆ, ಮೊನ್ನೆ ಆದಂಥ ಬಜೆಟ್ ಎರಡು ತಿಂಗಳ ಹಿಂದೆ ಬಜೆಟ್ ಆಯಿತು. ಆ ಬಜೆಟ್ನಲ್ಲಿ ಪ್ರೊವಿಷನರೇ ಮಾಡಬೇಕಾಗಿತ್ತು ನೀವು. Any amount exceeding five hundred rupees ಅದನ್ನು ಮತ್ತೆ ಕೌನ್ಸಿಲ್ ತೊಗೊಂಬರ್ಬೇಕಾಗ್ತದೆ ಬಜೆಟ್. ಒಂದು ಬಜೆಟ್ ನೀವು ಒಂದು ನೂರು ರೂಪಾಯಿ ಇತ್ತು, ನೂರ ಐವತ್ತು ಖರ್ಚಾಯ್ತಂದರೆ ಈ ಐದುನೂರು ರೂಪಾಯಿ ಎಕ್ಸ್ಟ್ರಾ ಆಗಿದೆ ಅಂತ ತಿಳ್ಕೊಂಡು ಅದನ್ನು ಕೌನ್ಸಿಲ್ ತೊಗೊಂಡು ಬಂದು ಅದು ಅಪ್ರೂವ್ ತೊಗೋಬೇಕಾಗ್ತದೆ. ಇಪ್ಪತ್ತು ಕೋಟಿ ಏನೂ ಇಲ್ದಾನೆ ಇವತ್ತು ಇವ್ರು ठराವ್ ಮಾಡಿರು, ಇದು ಬೇಕಾದೇಶರಿಲ್ವಾ? Where there is no provision in the budget, ಏನೂ ಒಂದು ಪೈಸಾ ಇಲ್ದಾನೆ ಬಜೆಟ್ನಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ನೀವು ಇವತ್ತು ನೀವು ಕೌನ್ಸಿಲ್ ಸ್ಯಾಂಕ್ಷನ್ ಮಾಡ್ತೀರಿ, ಯಾವ ಬೇಸ್ ಮೇಲೆ ಮಾಡ್ತೀರಿ? ಈ ಕೌನ್ಸಿಲ್ಗೇನು ಕೇಳ್ತೇನೆ, ಅವ್ರದ್ದು ಏನು ಸಂಬಂಧ ಇಲ್ದಾನೆ ಹಾಕ್ಕೊಂಡಿದ್ದಾರೆ ಇಪ್ಪತ್ತು ಕೋಟಿ ರೂಪಾಯಿ. There is no provision in the budget.
Sir, ಮತ್ತೆ ಅದನ್ನೇ ಒಂದು ಕ್ವಶನ್ ಮತ್ತೆ ನಾನು ರಿಪೀಟ್ ಮಾಡ್ತೀನಿ. ಕೌನ್ಸ್ಲಿಂಗ್ನಲ್ಲಿ ಇರುವಂಥ ಕೌನ್ಸ್ಲಿಂಗ್ನಲ್ಲಿ ಈ ನಿರ್ಣಯವನ್ನು ಕೈಗೊಳ್ಳಲಿಕ್ಕೆ ಅಧಿಕಾರ ಇಲ್ಲೇ ಇದ್ದಾಗ ಯಾಕೆ ಈಗ ಈ ನಿರ್ಣಯವನ್ನು ಕೈಗೊಳ್ಳುವಂಥ ಒಂದು ಧೈರ್ಯ ಮತ್ತು ಸಾಹಸ ಬಂತು ಈ ಕ ಮಹಾನಗರ ಪಾಲಿಕೆ?
ಕೌನ್ಸಿಲ್ ಇಲ್ಲದೆ ಇರುವಾಗ ಮಾಡಿದ್ದು ಇವನು.
ಅಲ್ಲ, ಈಗ ಕೌನ್ಸಿಲಿಂಗ್ನಾಗ ಇವು ಇಲ್ಲದೇ ಇದ್ದಾಗ ಮಾಡಿದಾಗ ಇದನ್ನು ಯಾಕೆ ಈಗ ಅದನ್ನು ಠರಾವು ಮುಖಾಂತರ ಒಂದು ನಿರ್ಣಯ ಒಮ್ಮತದ ನಿರ್ಣಯಕ್ಕೆ ಬಂತು, ಇಂಥ ಸಾಹಸಕ್ಕೆ ಕೈ ಹಾಕಿತ್ತು
ನೋಡಿ, ಅವ್ರಿಗಿನ್ನೂ ಅವ್ರಿಗೆ ಅದು ಕೋರ್ಟದ ಕೈ ಎಲ್ಲಿವರೆಗೆ ಇದೆ ಅನ್ನೋದು ಗೊತ್ತಾಗಲಿಲ್ಲ. ಕೋರ್ಟ್ ಕಾಂಪನ್ಸೇಷನ್ ಇದನ್ನು ನಾನು ಕೇಳ್ತಾ ಇದ್ದೀನಿ. ಕೋರ್ಟ್ ಯಾಕೆ ಇಪ್ಪತ್ತೈದು ಗುಂಟೆ ಬೇಕಾಯಿತು? ಆ ರೋಡ್ ಹಿಂಗೆ ಹೋಗೋ ಬದಲಿ ಹೀಗೆ ಸ್ಟ್ರೇಟ್ ಹೊಡೆಯೋ ಬದಲಿ ಇದನ್ನು ಹಿಂಗೆ ತೊಗೊಂಡು ಹಿಂಗಾಗಿದೆ ರೀ. ಏನು ಕಾರ್ಪೊರೇಷನ್ ಲ್ಯಾಂಡ್ ಇತ್ತು ಅಲ್ಲಿ ಬೋಳು, ಅದು ಟ್ವೆಂಟಿ ಥರ್ಟಿ ಫೀಟ್ ಇರುವಾಗ ಇದನ್ನು ಬಾಜು ಇದನ್ನು ತೊಗೊಂಡು ಕೆಲಸ ಇಷ್ಟು ಮಾಡಿದ್ರೆ ಹಿಂಗೆ ಸ್ಟ್ರೇಟ್ ಹೋಗ್ತಿತ್ತಿಲ್ಲ. ಅದನ್ನು ಬಿಟ್ಟು ಈ ಸೈಡ್ದಿಂದ ಒಯ್ಯೋದು ಏನು ಕಾರಣ ಇತ್ತು? ಅಲ್ಲಿ ಇಪ್ಪತ್ತೈದು ಗುಂಟೆ ಯಾವ ಜನರದ್ದು ಜಾಗಗಳು ತೊಗೊಂಡಿದ್ರು. ಹೀಗೆ ಹೊಡೆದಿದ್ದರೆ ಆ ಬಿ ಟಿ ಪಾಟೀಲ್ ಅವ್ರ ಜಾಗನೂ ಬೇಡಾಗಿತ್ತು, ಸರಳ ಅದು ಧಾರವಾಡ ರೋಡಿಗೆ ಹತ್ತಿತ್ತು. ಅದು ಇದಕ್ಕೆ ಆ ಮಂದಿರ ಹತ್ರ, ಹೊಸೂರು ಮಂದಿರ ಇದೆಲ್ಲ ಧಾರವಾಡ ರೋಡ್ದು, ಅಲ್ಲಿ ಹೋಗ್ತಿತ್ತು. ಎಲ್ಲಿದೆ?
ಸರ್? ಕೊನೆಯದಾಗಿ ರಮೇಶ್ ಕುಡಚಿ ಅವರು ಒಬ್ಬ ಮಾಜಿ ಮೇಯರ್ ಆಗಿ ಮಹಾನಗರ ಪಾಲಿಕೆಗೆ ಏನು ಸಲಹೆ ನೀಡ್ತಾರೆ ಇಂಥದ್ದೊಂದು ಪರಿಸ್ಥಿತಿ ನೀಡ್ತಾರೆ?
ಏನು ಸಲಹೆ ನೀಡುವಂಥ ಪರಿಸ್ಥಿತಿ ನಾನು ಉಳಿದಿಲ್ಲ ಈಗ. ಏನು ಉಳಿದವ್ರೆ ಈಗ ನಿಮ್ಮದೇ ಪೇಪರು, ನಿಮ್ಮದೇ ವಾಹಿನಿಗಳ ಮೇಲೆ ನೂರ ಐವತ್ತು ಕೋಟಿ ರೂಪಾಯಿ ಕೊಡಬೇಕಂತದ್ದು ನೀವು ನಂಗೆ ತಿಳಿಸ್ತಿರುವಾಗ ನೋಡಿ, ನಾನು ಇಪ್ಪತ್ತೈದು ವರ್ಷ ಆ ಕಾರ್ಪೊರೇಷನ್ನಲ್ಲಿದ್ದವನು, ಮೇಯರ್ ಆಗಿನೂ ಮಾಡಿದ್ದೇನೆ, ಕಾರ್ಪೊರೇಟರ್ ಅಂತೂ ಮಾಡಿದ್ದೇನೆ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಅಂತೂ ಮಾಡಿದ್ದೇನೆ. ಇಪ್ಪತ್ತು ಲಕ್ಷ ರೂಪಾಯಿ ಒಬ್ಬ ಕಾರ್ಪೊರೇಟ್ರಿಗೆ ನಾವು ಅನುದಾನ ನಾವು ಸ್ಯಾಂಕ್ಷನ್ ಮಾಡಬೇಕಾದ್ರೆ ತ್ರಾಸಾಗ್ತಿತ್ತು. ನೂರ ಐವತ್ತು ಕೋಟಿ ರೂಪಾಯಿ ಈಗ ಮೂರು ವರ್ಷನ್ಯಾಗ ಅದನ್ನು ಈಗ ಈಗ ಕೊಡಬೇಕಾಗ್ತಿದೆ. ಮೂರು ವರ್ಷನ್ಯಾಗ ಈಗ ಆರಿಸಿ ಬಂದಂಥ ಜ ನಗರ ಸೇವಕರು ಎ- ಎಲ್ಲಿದ ಹಣ ತಂದು ಡೆವಲಪ್ಮೆಂಟ್ ಮಾಡ್ತಾರೆ? ಇದು ಬೆಳಗಾವಿ ನಗರದ ಸಮಸ್ತ ಜನರು, ಪ್ರತಿಯೊಬ್ಬ ನಾಗರಿಕನು ವಿಚಾರ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಮಾಡಿದ ತಪ್ಪಿಗೆ ಯಾರು ಅನುಭವಿಸ್ಬೇಕು? ಇವತ್ತು ಜನರು ಅನುಭವಿಸ್ಬೇಕಾಗ್ತದೆ. ಇದನ್ನು ಯಾರು ವಿಚಾರ ಮಾಡಿದ್ದಾರೆ?